ಹಾಲಿನ ದರ ಏರಿಕೆ, ಜನರಿಗೆ ಸಂಕಷ್ಟ, ವಿವಿಧ ಉತ್ಪನ್ನಗಳ ಮೇಲೆ ಅನಗತ್ಯ ಬೆಲೆ ಏರಿಕೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಮೂರು ಬಾರಿ ಒಟ್ಟಾರೆ ಒಂಬತ್ತು ರೂಪಾಯಿ ಹಾಲಿನ ದರ ಏರಿಕೆ ಮಾಡುವ ಮೂಲಕ ಜನಸಾಮಾನ್ಯರ ಮೇಲೆ ದರ ಏರಿಕೆ ಬಿಸಿ ಮುಟ್ಟಿಸಿದೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ Ashok ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ನಿನ್ನೆ ಹಾಲಿನ ದರವನ್ನ ನಾಲ್ಕು ರೂಪಾಯಿ ಹೆಚ್ಚಳ ಮಾಡಲಾಗಿದೆ. ಇದಕ್ಕೂ ಮುನ್ನ ಎರಡು ಬಾರಿ ಐದು ರೂಪಾಯಿ ಹೆಚ್ಚಳಿಸಲಾಗಿತ್ತು. ರಾಜ್ಯ ಮುಂಗಡ ಪತ್ರದಲ್ಲಿ ಯಾವುದೇ ತೆರಿಗೆ ವಿಧಿಸದೆ ಹಂತ ಹಂತವಾಗಿ ವಿವಿಧ ದರಗಳನ್ನು ಏರಿಕೆ ಮಾಡಲಾಗುತ್ತಿದೆ. ಇದು ರಾಜ್ಯ ಸರ್ಕಾರದ ಗುಪ್ತ ಕಾರ್ಯಸೂಚಿ ಎಂದು ತಿಳಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಂಡಿಸಿದ ರಾಜ್ಯ ಮುಂಗಡ ಪತ್ರ ಅಭಿವೃದ್ಧಿ ವಿರೋಧಿಯಾಗಿದೆ. ವಿದ್ಯುತ್, ಪೆಟ್ರೋಲ್, ಮುದ್ರಾಂಕ ಶುಲ್ಕ ಸೇರಿದಂತೆ ವಿವಿಧ ಶುಲ್ಕ ಹೆಚ್ಚಳ ಮಾಡಲಾಗಿದ್ದು, ಮುಂದೆ ನೀರಿನ ದರವನ್ನು ಹೆಚ್ಚಳ ಮಾಡಲು ಉದ್ದೇಶಿಸಿದ್ದಾರೆ ಎಂದು ಹೇಳಿದರು. ಇನ್ನು ಸಚಿವರನ್ನು ಹೊರತುಪಡಿಸಿ ನೂರಕ್ಕೂ ಅಧಿಕ ಮಂದಿಗೆ ಸಚಿವರು ಸ್ಥಾನಮಾನ ಮತ್ತು ಸೌಲಭ್ಯಗಳನ್ನು ನೀಡಲಾಗುತ್ತಿದೆ. ಇದರಿಂದಾಗಿ ನೂರಾರು ಕೋಟಿ ರೂಪಾಯಿ ಜನರ ತೆರಿಗೆ ಹಣವನ್ನ ಅನಗತ್ಯವಾಗಿ ಖರ್ಚು ಮಾಡಲಾಗುತ್ತಿದೆ. ಇದಕ್ಕೆ ಸರ್ಕಾರ ಕಡಿವಾಣ ಹಾಕಬಹುದಾಗಿತ್ತು ಎಂದು ಹೇಳಿದರು. ಇನ್ನು ರಾಜ್ಯ ಸರ್ಕಾರ ಕಳೆದ ಇಪ್ಪತ್ತು ತಿಂಗಳ ಅವಧಿಯಲ್ಲಿ ಯಾವುದೇ ಜಲಾಶಯಗಳ ಮಟ್ಟ ಹೆಚ್ಚಿಸಿಲ್ಲ. ಮೇಕೆದಾಟು ಯೋಜನೆ ಬಗ್ಗೆ ಕಾಳಜಿ ಇಲ್ಲ. ಅದನ್ನು ಬಿಟ್ಟು ಜನರ ಮೇಲೆ ವಿವಿಧ ತೆರಿಗೆಗಳನ್ನು ಹಾಕುವುದರಲ್ಲೇ ನಿರತರಾಗಿದ್ದಾರೆ. ಇನ್ನು ಹಾಲಿನ ದರ ಸೇರಿದಂತೆ ವಿವಿಧ ದರ ವಿರೋಧಿಸಿ ಯುಗಾದಿ ಹಬ್ಬದ ನಂತರ ಬಿಜೆಪಿ ವತಿಯಿಂದ ಬೃಹತ್ ಹೋರಾಟ ಮಾಡಲಾಗುವುದೆಂದು ತಿಳಿಸಿದ್ದಾರೆ.
ಇವತ್ತು ಇಡೀ ಕರ್ನಾಟಕ ಇನ್ನು ಬಡ್ಜೆಟ್ ಬಂದು ಒಂದು ತಿಂಗಳು ಮುಗ್ದಿಲ್ಲ. ಇನ್ನ ಹೇಳ್ತಾರೆ ಅದೇನೋ ಹೇಳ್ಬೋದೋ ಬೇಡ ಗೊತ್ತಿಲ್ಲ, ತಿಥಿ ಅದೇನೋ ಇದೆಯಾ ಹೇಳ್ತಾರಲ್ಲ ಹಂಗೆ ಈ ಸರ್ಕಾರದ ತಿಥಿ ಆಗಿದೆಯೋ ಗೊತ್ತಿಲ್ಲ. ಇನ್ನು ಬಡ್ಜೆಟ್ ಆಗಿ ಇನ್ನೂ ಒಂದು ಹತ್ತು ದಿನನೂ ಮುಗ್ದಿಲ್ಲ. Ten days, within ten ten days ಸಿದ್ದರಾಮಯ್ಯನವರು ಈ ಏರಿಕೆಗಳನ್ನ ಮಾಡಿದ್ದಾರೆ. ಅದನ್ನ ಬಡ್ಜೆಟ್ ಅಲ್ಲಿ ಹೇಳಿದ್ರೆ ಏನಾಗ್ತಾ ಇತ್ತು ಇವ್ರಿಗೆ? ಬಡ್ಜೆಟ್ ಅಲ್ಲಿ ಹೇಳ್ಬೋದಾಯ್ತಲ್ಲ. ಈ ಸಿದ್ದರಾಮಯ್ಯ ಬಂದ ಮೇಲೆ ಇಪ್ಪತ್ತು ತಿಂಗಳಲ್ಲಿ ಮೂರು ಬಾರಿ ಹಾಲಿನ ದರವನ್ನ ಏರಿಕೆ ಮಾಡಿದ್ದಾರೆ. ಮೊದಲು ಏರಿಕೆ ಮಾಡಿದಾಗ ಏನ್ ಹೇಳಿದ್ರು? ರೈತರ ಸಂಕಷ್ಟ ನೋಡಕ್ಕಾಗಲ್ಲ, ಕಣ್ಣೀರ್ ಬರ್ತೈತೆ ಅಂದ್ರು. ದುಡ್ಡೆಲ್ಲ ಎಲ್ಲಿಗೋಯ್ತು? ಇವ್ರ ಜೋಬ್ ಹೊರಟೋಯ್ತು. ರೈತರಿಗೆ ಎಲ್ಲಿ ದುಡ್ಡು ಕೊಟ್ರು ಅವರು? ಒಂದ್ ನಯಾ ಪೈಸನೂ ರೈತರಿಗೆ ಕೊಟ್ಟಿಲ್ಲ. ಮತ್ತೆ ಅದೇ ಎರಡು ರೂಪಾಯಿ ಮತ್ತೆ ಏರಿಕೆ, ಮತ್ತೆ ರೈತರಿಗೆ ನಾಮ. ಮತ್ತೆ ಈಗ ನಾಲ್ಕು ರೂಪಾಯಿ ಏರಿಕೆ, ರೈತರಿಗೆ ಕೊಡ್ತಾರೋ ಇಲ್ಲ ಗೊತ್ತಿಲ್ಲ. ಸರ್ಕಾರ ಪಾಪರಾಗಿಲ್ಲ ಅಂತ ನೀವೇ ಹೇಳ್ತೀರಾ, ನಾವು ಪಾಪರ್ ಅಂದ್ರೆ ಇಲ್ಲ ಇಲ್ಲ ಅಂತೀರಾ, ಮತ್ತೆ ತೆರಿಗೆ ಯಾಕೆ ಹಾಕ್ತೀರಾ? ಪಾಪರಾಗಿಲ್ಲ ಅಂದ್ರೆ ತೆರಿಗೆ ವೈ? ಬಸ್ ದರನೇ ಏರಿಕೆ ಮಾಡಿಲ್ಲ ನಾವು. ಹಿಂದೆ ಮೂರು ವರ್ಷ ಬಸ್ ದರನೇ ಏರಿಕೆ ಮಾಡಿಲ್ಲ ನಾವು. ಹಿಂದೆ ಎರಡ್ ಸಾವಿರದ ಹತ್ತರಲ್ಲೇ ಏರಿಕೆ ಮಾಡಿಲ್ಲ ಅಂತ ಹೇಳ್ತಾವ್ರೆ ಯಾವ್ದೋ ಒಬ್ಬಿರಾಯಿನ ಕಾಲದಲ್ಲಿ.
ಬಸ್ ದರನ ಏರಿಕೆ ಮಾಡಿಲ್ಲ ನಾವು, ನೀರಿನ ದರ ಏರಿಕೆ ಮಾಡಿಲ್ಲ. ಉಪಮುಖ್ಯಮಂತ್ರಿ ನಾನೇನು ಕಡಿಮೆ ಅಂತ ಈ ಮಾರಿ ಹಬ್ಬದ ಸೆಕೆಂಡ್ ಫೇಸ್, ಅದು ಸೆಕೆಂಡ್ ಫೇಸ್ಗೆ ಆಗಲೇ ನೀವು ಯಾರು ಬಾ ಏನಾನ ಅನ್ಕೊಳ್ಳಿ, ನಾನು ನೀರಿನ ದರ ಏರ್ಸೋನೆ ಅಂತಾನೆ ಹಿಂಗೆ ಹೇಳಿದ್ದಾರೆ. ಇದೇ ಡೈಲಾಗ್ ಹೊಡಿತಾರೆ. ಮಾಧ್ಯಮದಲ್ಲಿ ನನ್ನ ವಿರುದ್ಧ ಬರೀತೀರಾ, ಬರ್ಕೊಳ್ರಿ, ಬಿ ಜೆ ಪಿಯವರು ಕೂಗಾಡ್ತಾರೆ, ಕೂಗಾಡ್ಕೊಳ್ಳಿ, ನಾನಂತೂ ನೀರಿನ ದರ ಏರಿಕೆ ಮಾಡೋದು ಅಂತ ಅವ್ರದ್ದು ಡಿಕ್ಲೇರ್ ಆಗಿದೆ. ಒಂಥರ ಏರಿಕೆಯ ಫೆಸ್ಟಿವಲ್, ಯುಗಾದಿ ಹಬ್ಬ ಬರ್ತಾ ಇದೆಯಲ್ಲ, ಹೊಸ ವರ್ಷ ಹೊಸತಡ್ಕು, ಎರಡಕ್ಕೂ ಟ್ಯಾಕ್ಸ್ ಹಾಕಿದ್ದಾರೆ. ಒಂದಿನ ಸ್ವೀಟ್ ಮಾಡ್ತೀರಿ, ಅದಕ್ಕೆ ಹಾಲು ಹಾಲು ಒಂದಿನ ಸ್ವೀಟ್ ಮಾಡೋದು ನಮ್ಮಲ್ಲಿ ಯುಗಾದಿ ಹಬ್ಬಕ್ಕೆ ಒಂದಿನ ಸ್ವೀಟು, ಅದಕ್ಕೆ ಹಾಲಿನ ಬೆಲೆ ಜಾಸ್ತಿ ಮಾಡಿದ್ದೀರಿ. ಇನ್ನೊಂದಿನ ಹೊಸ್ತಡ್ಕು, ಅದಕ್ಕೆ ಶಾ ಕುಡಿಬೇಕಲ್ಲ, ಅದೆಲ್ಲ ನಾನ್ ವೆಜ್ಜು, ಹಾಂ ವೆಜ್ಜು ನಾನ್ ವೆಜ್ಜು, ಅದಕ್ಕೆ ಕರೆಂಟು ಚಾ ಶಾ ಕೊಡ್ತಿದ್ದಾರೆ.